ಚನ್ನೋಣ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಚನ್ನೋರೆ, ಒಂದ್ ನಿಮಿಷ.
ಏನ್ ಸರ್ ಅಧ್ಯಕ್ಷರೇ?
ಸಭಾಧ್ಯಕ್ಷರೇ, ಈ ಸುಪಾರಿ ಅಂದ್ರೆ ಏನು?
ಅದನ್ನ ತೆಗೆಸ್ ಹಾಕಿದ್ರು, ತೆಗೆದು ಹಾಕ್ಸಿದವಿ.
ಅಲ್ಲ, ಏನ್ ಸುಪಾರಿ ಅಂದ್ರೆ ಏನು?
ಅವ್ರೆ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ.
ನಂಗೆ ಅರ್ಥ ಆಗಿಲ್ಲ, ಏನ್ ಸುಪಾರಿ ಅಂದ್ರೆ ಏನು?
ಎರಡೇ
ಆ ಶಬ್ದವನ್ನ
ಹೇಳ್ತೀನಿ ನಾನು,
ನಿಮಿಷ ಅದಕ್ಕೆ ಬರ್ತಾರೆ ಅವ್ರು.
ತೆಗೆದು ಹಾಕ್ಸಿದವಿ.
ಹೇಳ್ತೀನಿ ನಾನು ಅವೇನ
ಇನ್ನು ಸ್ಟಾರ್ಟ್ ಮಾಡಿದಷ್ಟೇ, ಅದೇನು ಅಂತ ಹೇಳ್ತಾರೆ, ಕೇಳ್ಕೊಳ್ಳಿ.
ಮಾನ್ಯ ಸಚಿವ್ರೆ,
ನಾನೇ ನಿಮ್ಮ ಹತ್ರ ಬಂದು
ಏ
ಎರಡೇ ನಿಮಿಷದಲ್ಲಿ
ಸಚಿವ್ರೆ,
ಈ ಇದು ಪಾರ್ಲಿಮೆಂಟರಿ
ಬರ್ತಾರೆ, ತಡ್ಕೊಳ್ಳಿ. ನೀವೇನ್ ಕೇಳ್ತಾ ಇದ್ದೀರಿ
ಸಚಿವ್ರೆ,
ವರ್ಡ, ಇದು ಅನ್ಪಾರ್ಲಿ
ಅದನ್ನು ಉತ್ತರ ಕೊಡ್ಲಿಕ್ಕೆ ನಿಂತಿದ್ದಾರೆ, ಹೇಳ್ತಾರೆ. ಎರಡು
ಅದನ್ನ
ರೇ,
ನಿಮಿಷ, ಎರಡು ನಿಮಿಷ
ತಾವು
ನಾನ್ ಕೇಳ್ತಾ ಇರೋದು
ಕೂತ್ಕೊಳ್ಳಿ.
ಅದನ್ನ ತೆಗೆದು ಹಾಕ್ಸಿದವಿ.
is it a Parliament?
ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ ಈಗ.
ಸುಪಾರಿ ಅಂದ್ರೆ ಏನು? ಅದಕ್ಕೆ ಡೆಫಿನಿಷನ್ ಕೊಡ್ಬೇಕು ಫಸ್ಟ್.
ಏ, ಕೊಡ್ತಾರ್ರಿ,
what is ಸುಪಾರಿ?
ತಾವ್
ಏ,
ನಿಂತಿದ್ದಾರೆ ಇನ್ನು.
ಕುತ್ಕೊಳ್ರಿ,
ಏ ಅಣ್ಣ,
ನಾನು ಅಲ್ಲಿ ಕೇಳ್ತಾ ಇದ್ದೀನಿ, ಕುತ್ಕೊಳ್ಳಪ್ಪ.
ಎರಡ್ ನಿಮಿಷದಲ್ಲಿ ಅವ್ರು ಮುಗಿಸ್ತಾರೆ,
ಇನ್ನು ನಿಂತಿದ್ದಾರೆ, ನೀ
ನಾನು ಅಲ್ಲಿ ಕೇಳ್ತಾ ಇದ್ದೀನಿ, ಕುತ್ಕೊಳ್ಳಪ್ಪ.
ಕುತ್ಕೊಳ್ರಿ.
ತಡ್ಕೋ ಅಣ್ಣ, ನೀನ್ ಸ್ವಲ್ಪ ತಡ್ಕೋ.
ನಾನ್
ಎರಡೇ ನಿಮಿಷ,
ಏ, ಮಂತ್ರಿ ಮಾತಾಡ್ತಾರಪ್ಪ,
ಏ ನಾನ್ ಚಿನ್ನು, ನಾನ್ ಅವ್ರ ಹತ್ರ
ಎರಡೇ ನಿಮಿಷ ಪಾಯಿಂಟ್ ಬರ್ತಾರೆ ಅವರು.
ಮಂತ್ರಿಗೆ ಮಾತಾಡ್ತಾರೆ,
ಏ ನಾನ್ ಅವ್ರ ಹತ್ರ
ನಿಮ್ಗೇನ್ ಕಷ್ಟ ಆಗುದೇನು?
ಕುಳಿತವ್ರೆ.
ಕೇಳ್ಬಿಟ್ಟು ಕೇಳ್ತಾ ಇದ್ದೀನಿ,
ಸನ್ಮಾನ್ಯ
ಅದನ್ನ
ನೀನ್ ಕೇಳಿಲ್ಲ, ನೀನ್ ಕುತ್ಕೋ
ಸಚಿವರೇ,
ಕೇಳಲಿಕ್ಕೆ ನಿಮ್ಗೆ ಕಷ್ಟ ಆಗುದೇನು?
ಸುಮ್ನೆ.
ಇಲ್ಲ, ತಾವ್ ಕುತ್ಕೊಳ್ರಿ,
ಒಬ್ರು
ಸಭಾಧ್ಯಕ್ಷರೇ,
ಅಲ್ಲ ರೀ,
ಹೇಳಲಿಕ್ಕೆ ನಿಮ್ಗೆ ಯಾಕೆ ಕಷ್ಟ
ತೆಗೆದು ಹಾಕ್ಸಿದ
ಸುಪಾರಿ
ಆಗುದು?
ಸುಪಾರಿ ಅಂದ್ರೆ ಏನು
ಅವ್ರು ಏನ್ ಹೇಳ್ತಾರೆ
ಅನ್ನೋ ಶಬ್ದ ಅನ್ಪಾರ್ಲಿಮೆಂಟ್ರಿ
ಫಸ್ಟ್ ಅದ್ ಹೇಳ್ಬೇಕು
ಕೇಳ್ಕೊಳ್ಳಿ.
ಅದು.
ಸಭಾಧ್ಯಕ್ಷರೇ.
ಎರಡು ನಿಮಿಷ ಕೂತ್ರೆ ಸಾಕು, ಪೂರ್ತಿ ಹೇಳ್ತಾರೆ.
ಇದಾದ್ಮೇಲೆ ಇದಾದ್ಮೇಲೆ ಕೇಳ್ತೀನಿ.
ಸುಪಾರಿ ಕೊಡೋದು ಅನ್ನುವಂತ ಶಬ್ದ
ಹೇಳಿದವಿ ಹೇಳಿದವಿ
ಇಲ್ಲ, ನಮ್ಮ ಚನ್ನು ಅವರು
ಅನ್ಪಾರ್ಲಿಮೆಂಟ್ರಿ ಹೇಗಾಗುತ್ತೆ?
ಅವ್ರು ಎರಡ್
ಸುಪಾರಿ ಅಂತ ಹೇಳಿದ್ರು.
ಇವರು ಸುಮ್ಮನೆ ಮನ್ಸಿಗೆ ಬಂದು ಮಾತಾಡ್ತಾ ಇದ್ದಾರೆ.
ನಿಮಿಷ ಮುಗಿಸಿ ತಾವು ಸನ್ಮಾನ್ಯ
ಯಾರ್ ಮನ್
ಒಟ್ಟು ಈ ಚರ್ಚೆ
ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರ.
ಯಾರ್ ಮನ್ಸಿಗೆ ಬಂದ್ ಮಾತಾಡ್ತಾರೆ?
ಮುಂದೋಗ್ಬಾರ್ದು ಅಂತ, ಈ ಚರ್ಚೆ ಮುಂದೋಗ ಹೋಗ್ಬಾರ್ದು ಅಂತ ಹೇಳಿ ವ್ಯವಸ್ಥಿತವಾದಂತ ತಂತ್ರ ಇದು.
ರೇ ಅರಗ ಜ್ಞಾನೇಂದ್ರ ಅವರೇ, ನೀವು ಮನ್ಸಿಗೆ ಬಂದಂಗ ಮಾತಾಡ್ತಾರ, ನಾನಲ್ಲ ನಾನಲ್ಲ ನಾನ್ ಜ್ಞಾನ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ, ನನಗ್ ಗೊತ್ತಿಲ್ಲ ಸುಪಾರಿ.
ಕುತ್ಕೊಳ್ರಿ, ಹಿರಿಯ ಸದಸ್ಯರು ತಾವು. ತಾವು ಎರಡ್ ನಿಮಿಷದಲ್ಲಿ ಮುಗಿಸ್ರಿ, ಮುಗಿಸ್ರಿ, ಮುಗಿಸ್ರಿ.
ನಾನು ಈ ಸಭಾ ಸದಸ್ಯನ ಕೇಳ್ತಾ ಇದ್ದೀನಿ, ನನ್ನ ಹಕ್ಕು ಅದು. ಸುಪಾರಿ ಅಂದ್ರೆ ಏನು ಅಂತ ಕೇಳ್ತಾ ಇದ್ದೀನಿ ಅಷ್ಟೇನೆ.
ಮಾನ್ಯ ಅಧ್ಯಕ್ಷರೇ,
ಏನ್ ಇದ್ರಲ್ಲಿ ಏನು ಇದ್ರಲ್ಲಿ ಏನು ಇದು ತಪ್ಪೇನೈತೆ ಇದ್ರಲ್ಲಿ?
ಮಾನ್ಯ ಅಧ್ಯಕ್ಷರೇ,
ನೋಡಿ, ಪದೇ ಪದೇ ಇದನ್ನ ಈ ರೀತಿ ಡಿಸ್ಟರ್ಬ್
Is it parliamentary word?
ಸುರೇಶ್ ಅವರ
ಮಾಡಿ
Is it is it
ವಯಸ್ಸಿನಲ್ಲಿ
ಪಾರ್ಲಿಮೆಂಟ್
ಅವ್ರ
parliamentary word?
ನಿಮ್ಗಿಂತ ಬಹಳ ದೊಡ್ಡವರು.
ಚರ್ಚೆಗೆ ಅಡ್ಡ ಹಾಕುವಂತ ಒಂದು ತಂತ್ರ ಅಷ್ಟೇ, ಬೇರೆ ಏನಿಲ್ಲ.
ಸುಪಾರಿ ಅಂದ್ರೆ ಏನು? ಏನ್ ನನಗೆ ಯಾಕೆ ಜ್ಞಾನ ಇಲ್ಲ? ಇನ್ನ ನಿಮ್ಗಿಲ್ಲ ಅಷ್ಟೇನೆ.
ಮಾನ್ಯ ಸಚಿವರೇ, ಅದ ಅದ್ರ ಬಗ್ಗೆ ಈಗಾಗಲೇ ತೀರ್ಪು
ಏ ಅಣ್ಣ,
ಯಾರು?
ಕೊಟ್ಟಾಗಿದೆ,
ಏ ಸುರೇಶ್, ಆಮೇಲೆ ಮಾತಾಡ್ತೀನಿ ನಿಮ್ಮ
ನಾನು ಅದಕ್ಕೆ ಕೇಳ್ತಾ ಇರೋದು.
ಕೇಳ್ರಿ.
ಹತ್ರ.
ನಾನು ಅದಕ್ಕೆ ಸರ್, ನಾನು
ಏಕವಚನದಲ್ಲಿ
ಮಾನ್ಯ
ನಾನ್ ನಾನ್
ಮಾತಾಡಬಾರ್ದು,
ನಿಮ್
ಮಾತಾಡ
ದೊಡ್ಡವರು ಅವರು.
ಪಾರ್ಟಿ
ಯಾರು ಮಾತಾಡಿದ್ದು?
ಸ್ವಲ್ಪ
ಹೊಸ್ತಲ್ಲಪ್ಪ, ಯಾಕೆ ತಲೆ ಕೆಡಿಸ್ಕೊಂತೀಯ?
ಅಲ್ಲ, ವಯಸ್ಸಿಗಾದ್ರೂ ಗೌರವ ಕೊಡ್ರಿ.
ಸ್ವಲ್ಪ ಅವ್ರು ಮುಗಿಸ್ ಬಿಡ್ತಾರ.
ರೇ, ಎಲ್ಲೆಲ್ಲೋ ಹೋಗ್ಬೇಡಿ. ನಾನು ಅತ್ಯಂತ ಗೌರವಯುತವಾಗಿ ಕೇಳ್ತಾ ಇದ್ದೀನಿ.
ಅಲ್ಲ, ಅವ್ರ ವಯಸ್ಸಿನಲ್ಲಿ ದೊಡ್ಡವರು, ಹಿರಿಯರು, ಅವ್ರಿಗೆಲ್ಲ ಹಿಂಗ್ ಮಾತಾಡ್ಬೇಡ್ರಿ.
ಒಂದ್ ನಿಮಿಷ ಬೆಲ್ಲದ್ ಸಾಹೇಬ್ರೆ, ನೀವು ಸುಮ್ನೆ ನೀವೆಲ್ಲ ಡೈವರ್ಷನ್ ಕೊಡ್ಬೇಡಿ.
ಮಾನ್ಯ ಅಧ್ಯಕ್ಷರೇ,
ನಾನು ಅತ್ಯಂತ ಗೌರವಯುತವಾಗಿ ಗೌರವಯುತವಾಗಿ ನೀವು ಸುಮ್ನೆ ಅಡ್ಡ ಬರಬೇಡಿ.
ಡೈವರ್ಷನ್ ಅಲ್ಲ, ನೀವು ಮಾತಾಡಿರೋದು ಹೇಳ್ತೀವಿ. ಅಲ್ಲಲ್ಲ, ಅವ್ರಿಗೆ
ಸರ್ಕಾರ
ಗೌರವಯುತವಾಗಿ ಕೇಳ್ತಾ ಇದ್ದೀನಿ.
ಯಾರಿಗೆ ಹಿರಿಯರಿಗೆ ಹೆಂಗ್ ಮಾತಾಡ್ಬೇಕಂಗ್ ಮಾತಾಡ್ತಾರೆ.
ಅರಗ
ಸರ್ಕಾರ
ಕುತ್ಕೊಳ್ರಿ, ಸುಮ್ಮನೆ ಎಲ್ಲದಕ್ಕೂ
ಜ್ಞಾನೇಂದ್ರ ಸಾಹೇಬ್ರಿಗೂ ಕೇಳ್ತೀನಿ,
ಸರ್ಕಾರ
ಹೇಳ್ಬೇಡ್ರಿ.
ಚಿನ್ನುವರ್ಗೂ ಕೇಳ್ತೀನಿ, ಸುಪಾರಿ ಅಂದ್ರೆ ಏನು?
ಅಡಿಕೆ, ಅಡಿಕೆ,
ತೆಗೆದು ಹಾಕಿದವಿ ಅದ ಆ ಶಬ್ದ.
ಅಡಿಕೆ.
ಅಡಿಕೆ ಅಣ್ಣ, ಅಡಿಕೆ,
ಮಾನ್ಯ ಸಚಿವರ, ಈಗಾಗಲೇ
ನಾನು ಆಮೇಲೆ ಹೇಳ್ತೀನಿ,
ಏ, ಸುಪಾರಿ ಅಂದ್ರೆ ಏನು?
ಅಡಿಕೆ.
ನಾನೇ ಬಂದು ಹೇಳ್ತೀನಿ, ಕೂತ್ಕೋ ನಿಮಿಷ.
ಏ ಕೇಳಿ ಸರ್, ಅದೇನು ಅಂತ.
ಸುಪಾರಿ ಶಬ್ದವನ್ನ ತೆಗೆದು ಹಾಕಿದವಿ
ಯಾವ್ದು ಬಾಂಬೆ ಭಾಷೆ? ಯಾವ್ದು
ನಾನೇ ಬಂದು ಹೇಳ್ತೀನಿ,
ಕಡತದಿಂದ.
ಟಪಾರಿ?
ಕೂತ್ಕೊಳ್ಳೋಣ.
ದಯಮಾಡಿ ಕುತ್ಕೊಳ್ರಿ.
ಯಾವ್ದು ಬಾಂಬೆ ಭಾಷೆ ಇದು? ಯಾವ್ದು? What is
ನಾನೇ ಬಂದು ಹೇಳ್ತೀನಿ,
ಕಡತದಿಂದ ತೆಗೆದು
ಏನ್ ನಡೀತಾ ಇದೆ
ಕೂತ್ಕೊಳ್ಳೋಣ.
ಹಾಕಲಾಗಿದೆ.
ಹೌಸಲ್ಲಿ?